ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇದೇನಿದು ಹಾಲಲ್ಲಿ ಸಕ್ಕರೆ ಹಾಕೋದನ್ನು ಬಿಟ್ಬಿಟ್ಟು ಗೋಧಿ ಹಿಟ್ಟು ಹಾಕ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ. ಈ ಒಂದು ಐಡಿಯಾ ಏನು ಅಂತ ನಾನು ಮುಂದೆ ವಿಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ಇದರ ಜೊತೆಗೆ ಇನ್ನೂ ಕೆಲವೊಂದು ಯೂಸ್ಫುಲ್ ಆದಂಥ ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಲವೊಮ್ಮೆ ಅಡುಗೆ ಮಾಡುವಾಗ ನಮ್ಗೆ ಗೊತ್ತಿಲ್ಲದೆ ಸ್ವಲ್ಪ ಖಾರ ಜಾಸ್ತಿ ಆಗಿಬಿಟ್ಟಿರತ್ತೆ. ಎಲ್ಲ ಅಡುಗೆಗಳಿಗೂ ನಾವು ಒಂದೇ ರೀತಿಯ ವಸ್ತುಗಳನ್ನು ಹಾಕಿ ಕರೆಕ್ಟ್ ಮಾಡೋಕ್ಕಾಗಲ್ಲ, ಆ ಖಾರನ ಕಡಿಮೆ ಮಾಡೋದಕ್ಕಾಗಲ್ಲ. ಕೆಲವೊಂದಕ್ಕೆ ಕೆಲವೊಂದು ವಸ್ತುಗಳನ್ನು ಹಾಕಬೇಕಾಗತ್ತೆ. ಇಲ್ಲಿ ಇವತ್ತು ನಾನು ಮಾಡ್ತಾ ಇದ್ದಂಥ ಈ ಒಂದು ಸಾಂಬಾರಲ್ಲಿ ಖಾರ ಸ್ವಲ್ಪ ಜಾಸ್ತಿ ಆಗಿತ್ತು. ಹಾಗಾಗಿ ಈ ಒಂದು ಮಟನ್ ಸಾಂಬಾರಿಗೆ ನಾನು ಬ್ಯಾಲೆನ್ಸ್ ಮಾಡಿಸೋದಕ್ಕೋಸ್ಕರ, ಖಾರ ಕಡಿಮೆ ಮಾಡಿಸೋದಕ್ಕೋಸ್ಕರ ಒಂದು ಅರ್ಧ ನಿಂಬೆ ಹಣ್ಣಿನ ಹೋಳನ್ನು ಹಿಂಡಿದ್ದೀನಿ. ಜಾಸ್ತಿ ಹಿಂಡಿಬಿಟ್ರೆ ಹುಳಿ ಹುಳಿ ಆಗ್ಬಿಡತ್ತೆ. ಸ್ವಲ್ಪ ಒಂದು ಅರ್ಧ ಹಿಂಡ್ಬಿಟ್ಟು ನೋಡಿ, ಖಾರ ಪರ್ಫೆಕ್ಟಾಗಿ ಆಗಿದೆಯಾ, ಖಾರ ಕಡಿಮೆ ಆಗಿದೆಯಾ ಅಂತ ನಿಮಗೆ ಗೊತ್ತಾಗತ್ತೆ. ಹಾಗೆ ಕೆಲವರು ತೆಂಗಿನಕಾಯನ್ನು ರುಬ್ಬಿಬಿಟ್ಟು, ಹಸಿ ತೆಂಗಿನಕಾಯನ್ನು ರುಬ್ಬಿಬಿಟ್ಟು ಸಹ ಹಾಕ್ತಾರೆ. ಇಲ್ಲ ಅಂತಂದರೆ ಟೊಮೆಟೊ ಸಹ ಕಟ್ ಮಾಡಿ ಹಾಕ್ತಾರೆ. ಹುಳಿ ಸ್ವಲ್ಪ ಹಾಕೋದ್ರಿಂದ ನಮಗೆ ಖಾರ ಅನ್ನೋದು ಬ್ಯಾಲೆನ್ಸ್ ಆಗುತ್ತೆ, ಕಡಿಮೆ ಆಗತ್ತೆ. ಏನಾದರೂ ಮಸಾಲ ಹಾಕಿ ಸಾಂಬಾರು ಮಾಡ್ತೀವಿ ಅಂತಂದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಹಸಿಯಾಗೇ ರುಬ್ಬಿಟ್ಟು ಹಾಕ್ತಾರೆ. ಆದರೆ ಹಸಿಯಾಗಿ ರುಬ್ಬಿ ಹಾಕೋ ಒಂದು ಮಸಾಲೆ ತುಂಬ ಹೊತ್ತು ಕುದಿಸ್ಬೇಕಾಗತ್ತೆ, ಗ್ಯಾಸ್ ವೇಸ್ಟ್ ಆಗತ್ತೆ. ಅದ್ರ ಬದಲಾಗಿ ಫಸ್ಟೇ ಮಸಾಲೆಗೆ ಏನೇನೆಲ್ಲ ಹಾಕ್ತೀರಾ, ಈರುಳ್ಳಿ, ಟೊಮ್ಯಾಟೊ, ಶುಂಠಿ, ಬೆಳ್ಳುಳ್ಳಿ, ಅದನ್ನೆಲ್ಲ ಫಸ್ಟೇ ಒಂದು ಸ್ವಲ್ಪ ಎಣ್ಣೆಯಲ್ಲಿ ನೋಡಿ ಈ ರೀತಿ ಫ್ರೈ ಮಾಡ್ಕೊಂಬಿಡಿ. ಫ್ರೈ ಮಾಡಿಕೊಂಡು ಅದಾದಮೇಲೆ ನೀವೇನೇ ಮಸಾಲೆ ಹಾಕಿದ್ರು ಈ ರೀತಿ ಫ್ರೈ ಮಾಡಿಬಿಟ್ಟು ಅದಾದಮೇಲೆ ರುಬ್ಬಿಬಿಟ್ಟು ಹಾಕಿ, ತುಂಬ ಚೆನ್ನಾಗಿರತ್ತೆ. ಟೇಸ್ಟು ಸಹ ನಿಮಗೆ ಡಿಫ್ರೆಂಟ್ ಆಗಿರತ್ತೆ. ಹಾಗೆಯೇ ಆ ಒಂದು ತುಂಬ ಹೊತ್ತು ಕುದಿಸ್ಬೇಕಂತ ಇಲ್ಲ ಸಾಂಬಾರನ್ನ, ಲಾಸ್ಟಲ್ಲಿ ಬೇಗನೆ ನಿಮಗೆ ಸಾಂಬಾರು ರೆಡಿ ಆಗತ್ತೆ ಫಸ್ಟೇ ಈ ರೀತಿ ಮಸಾಲಾನ ಫ್ರೈ ಮಾಡಿಬಿಟ್ರೆ. ಹಾಗಾಗಿ ನೆಕ್ಸ್ಟು ಏನಂತಂದರೆ ಈ ರೀತಿ ಫ್ರೈ ಮಾಡಿದ್ಮೇಲೆ ಬೇಗ ನಿಮಗೆ ಆ ಒಂದು ಮಸಾಲೆ ರುಬ್ಬಬೇಕು, ಬಿಸಿ ಇದೆ, ಜಾರ್ಗ ಜಾರಲ್ಲಿ ಹಾಕಿ ರುಬ್ಬಕ್ಕಾಗ್ತಿಲ್ಲ ಅಂತಂದರೆ ಈ ಬಿಸಿ ಇರೋವಂಥ ಒಂದು ಏನು ಮಸಾಲೆ ಇದೆ ಇದಕ್ಕೆ ಒಂದು ಎರಡು ಮೂರು ಐಸ್ ಕ್ಯೂಬ್ಸ್ಗಳನ್ನು ಹಾಕಿ ನೀವು ಬೇಗ ರುಬ್ಕೋಬೋದು. ಇಲ್ಲಾಂತಂದರೆ ಒಂದು ತಣ್ಣೀರು ಬಟ್ಟೆನ ಸುತ್ತ ಆ ಒಂದು ಜಾರ್ ಸುತ್ತ ಹಾಕಿದ್ರೂ ಸಹ ಜಾರ್ ತಣ್ಣಗಾಗತ್ತೆ, ನೀವು ಬೇಗ ರುಬ್ಬಿ ಸಾಂಬಾರನ್ನು ರೆಡಿ ಮಾಡ್ಬೋದು. ಮೊಸರನ್ನೇನಾದರೂ ಹೆಪ್ಪಾಕಬೇಕು ಅಂತಂದರೆ ತಣ್ಣಗಿರೋ ಹಾಲಲ್ಲಿ ನೀವು ಹೆಪ್ಪಾಕಿದ್ರೆ ಸರಿಯಾಗಿ ಮೊಸರು ಬೇಗ ಆಗೋದಿಲ್ಲ ಅಂತಂದರೆ ಸ್ವಲ್ಪ ಹಾಲನ್ನು ಬಿಸಿ ಮಾಡಿಬಿಟ್ಟು ನಾವು ಲೈಟಾಗಿ ಬಿಸಿ ಮಾಡಿಬಿಟ್ಟು ಹಾಕಬೇಕಾಗತ್ತೆ. ಆ ರೀತಿ ನಾವು ಹಾಲನ್ನು ಬಿಸಿ ಮಾಡಲಿಕ್ಕೆ ಹೋದಾಗ ನೋಡಿ, ಒಂದು ಸರ್ತಿ ಒಂದು ಸರ್ತಿ ಹಾಲನ್ನು ಬಿಸಿ ಮಾಡಿ ಇಟ್ಟಿರ್ತೀವಿ, ತಣ್ಣಗಾಗ್ಬಿಟ್ಟಿದೆ. ಇವಾಗ ಹೆಪ್ಪಾಕಬೇಕು ಅಂತ ಅಂದಾಗ ಮತ್ತೆ ನಾವು ಅದೇ ಪಾತ್ರೆನ ಬಿಸಿಗಿಟ್ಟಾಗ ಏನಾಗತ್ತಂದರೆ ಸೈಡಲ್ಲೆಲ್ಲ ನೋಡಿ ಆ ಬಿಸಿಗೆ ಫುಲ್ಲು ಇದಾಗ್ಬಿಡತ್ತೆ, ಪಾತ್ರೆ ಎಲ್ಲ ಕರ್ರಗಾಗತ್ತೆ. ಹಾಗೆ ತೊಳೆಯೋದಕ್ಕೂ ಸಹ ತುಂಬ ಕಷ್ಟ ಆಗತ್ತೆ. ಆ ರೀತಿ ಮಾಡದೆ ನೀವು ಹೆಪ್ಪಾಕಬೇಕು ಅಂತ ಅಂದ್ಕೊಂಡಾಗ ಹಾಲು ಸ್ವಲ್ಪ ಲೈಟಾಗಿ ಬೆಚ್ಚಗಾದರೆ ಸಾಕು ಅನ್ಸಿದ್ರೆ ಚಪಾತಿನೋ ದೋಸೆನೋ ಏನಾದರೂ ಮಾಡಿರ್ತೀವಲ್ಲ, ಆ ಒಂದು ತವಾ ಅಥವಾ ಪ್ಯಾನ್ ಬಿಸಿ ಇರುತ್ತೆ. ಆ ಬಿಸಿ ಇರುವಂಥ ತವಾ ಮೇಲೆ ನೀವು ಈ ರೀತಿ ಹಾಲಿನ ಪಾತ್ರೆನ ಇಡೋದ್ರಿಂದ ಹಾಲು ಸ್ವಲ್ಪ ಲೈಟಾಗಿ ಬಿಸಿ ಆದಂಗಾಗತ್ತೆ, ಬೆಚ್ಚಗಾದಂಗಾಗತ್ತೆ. ಚಳಿಗಾಲ ಮಳೆಗಾಲದಲ್ಲಿ ತಣ್ಣಗಿರುವಂಥ ಹಾಲು ಹಾಕಿ ನೀವು ಹೆಪ್ಪು ಮಾಡ್ತೀರಾ, ಮೊಸರು ಮಾಡ್ತೀರಾ ಅಂತಂದರೆ ಖಂಡಿತ ನಿಧಾನ ಆಗುತ್ತೆ ಪ್ರೊಸೆಸ್ಸು, ಹಾಗೆ ಚೆನ್ನಾಗೂ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಬಿ ಬೆಚ್ಚಗಿರುವಂಥ ಹಾಲನ್ನು ಹಾಕಿದ್ರೆ ಬೇಗ ಹೆಪ್ಪಾಗತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಹಾಗಂತ ಗ್ಯಾಸ್ ವೇಸ್ಟ್ ಮಾಡದೆ ನಾವು ಈ ರೀತಿ ಬಿಸಿ ಇರೋಂಥ ಕಾವಲಿ ಮೇಲೆ ಇಟ್ಟು ಹಾಲನ್ನು ಬೆಚ್ಚಗೆ ಮಾಡಿಬಿಟ್ಟು ಅದಾದಮೇಲೆ ನಾವು ಮೊಸರನ್ನು ಹಾಕ್ಕೋಬೋದು. ಚಪಾತಿಗಳನ್ನು ಮಾಡಿದ ನಂತರ ಡೈರೆಕ್ಟಾಗಿ ನೀವು ಹಾಗೇ ಹಾಟ್ ಬಾಕ್ಸಲ್ಲಿ ಹಾಕೋದು ಅಥವಾ ತಟ್ಟೆಗಳಲ್ಲೋ ಅಥವಾ ಒಂದು ಬೌಲಲ್ಲೋ ನೀವು ಹಾಕಿ ಇಡ್ತೀರಾ ಅಂತಂದರೆ ಕೆಳಗಡೆ ಹಾಕಿರೋಂಥ ಚಪಾತಿ ಫುಲ್ಲು ನೋಡಿ ಈ ರೀತಿ ತೇವಾಂಶ ಬಿಟ್ಟಂಗೆ ಆಗಿಬಿಟ್ಟಿರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಆಗಿಬಿಡತ್ತೆ. ಹಾಗಾಗಬಾರ್ದು ಅಂದರೆ ಫಸ್ಟ್ ಕೆಳಗಡೆ ಒಂದು ಕ್ಲಾತನ್ನು ಹಾಕಿ, ಕಾಟನ್ ಕ್ಲಾತನ್ನು ಹಾಕಿ ಅದ್ರ ಮೇಲೆ ಇಟ್ಟರೆ ಈ ರೀತಿ ಆಗಲ್ಲ. ನೆಕ್ಸ್ಟು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹಾಲು ಕಾಯಿಸಿರುವಂಥ ಪಾತ್ರೆಯಲ್ಲಿ ಎಷ್ಟು ಒಂದು ಕೆನೆ ಇದೆ ಇಲ್ಲಿ ನೋಡ್ರಿ. ಹೀಗಂದರೆ ನೋಡಿ ಎಷ್ಟು ಬರುತ್ತೆ, ಕೆನೆ ಎಲ್ಲ ಬರುತ್ತೆ ನೋಡಿ. ನಾವು ಇದನ್ನೇನು ಮಾಡ್ತೀವಿ ಅಂತಂದರೆ ಹಾಲು ಕಾಯಿಸಿದ ನಂತರ ಚೆಲ್ಬಿಡ್ತೀವಿ. ಆ ರೀತಿ ತೊಳೆದ್ಬಿಟ್ಟು ಚೆಲ್ಲೋದಕ್ಕಿಂತ ಈ ಒಂದು ಹಾಲು ಕಾಯಿಸಿ ಆದ ನಂತರ ತಳದಲ್ಲಿ ಏನಾದರೂ ಕೆನೆ ಕೂತಿದ್ರೆ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡಿ ಎಲ್ಲ ಕಡೆ ಸ್ವಲ್ಪ ಕೈಯಲ್ಲೇ ಇದು ಮಾಡಿದ್ರೆ ಬಂದುಬಿಡತ್ತೆ. ಈ ರೀತಿ ಮಿಕ್ಸ್ ಮಾಡಿ ಅಥವಾ ಡೈರೆಕ್ಟಾಗಿ ಇದೇ ಪಾತ್ರೆಯಲ್ಲೇ ನಾವು ನೆಕ್ಸ್ಟ್ ಇದನ್ನು ಮಾಡ್ಕೋಬೋದು. ಹಾಗೆ ನಿಮಗೆ ಹಾಲು ಬೇಕಂದರೆ ಸ್ವಲ್ಪ ಹಾಲನ್ನು ಸಹ ಇದಕ್ಕೆ ಹಾಕ್ಕೊಳ್ಳಿ. ಈ ಒಂದು ಟಿಪ್ಗೆ ಇದು ಹೆಲ್ಪ್ ಆಗುತ್ತೆ ನೋಡಿ. ನಾನು ಈ ಪಾತ್ರೆನ ತಳದಲ್ಲಿ ಇದ್ದಿದ್ದಂಥದ್ದನ್ನೆಲ್ಲ ನಾನು ನೀರು ಹಾಕ್ಬಿಟ್ಟು ತೆಗ್ದಿದ್ದೀನಿ. ಹಾಗೆ ಸ್ವಲ್ಪ ಲೈಟಾಗಿ ಒಂದು ಕಾಲು ಲೋಟದಷ್ಟು ಹಾಲನ್ನು ಸಹ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಬಳಸ್ಕೊಂಡು ಚಪಾತಿ ಹಿಟ್ಟನ್ನು ಕಲಸಿ ನೋಡಿ. ಚಪಾತಿ ಮಾಡುವಾಗ ತುಂಬಾ ಚೆನ್ನಾಗಿ ಸಾಫ್ಟಾಗಿ ಚಪಾತಿಗಳು ಬರುತ್ತೆ. ಜೊತೆಗೆ ನಾರ್ಮಲಾಗಿ ನಾವು ನೀರು ಹಾಕಿ ಕಲಸಿದಾಗ ಬರುವಂಥ ಚಪಾತಿ ಟೇಸ್ಟ್ಗಿಂತ ಹಾಲನ್ನು ಮಿಕ್ಸ್ ಮಾಡಿ ಅಥವಾ ಹಾಲಿನ ಕೆನೆನ ಹಾಕಿ ಮಿಕ್ಸ್ ಮಾಡಿ ನೀವು ಚಪಾತಿ ಮಾಡಿ ನೋಡಿ, ಚೆನ್ನಾಗಿರತ್ತೆ, ಟೇಸ್ಟು ಸಹ ಚೆನ್ನಾಗಿರತ್ತೆ, ಸಾಫ್ಟಾಗಿ ಚಪಾತಿಗಳು ಬರುತ್ತೆ. ನಾನಿವಾಗ ಏನು ಆ ಪಾತ್ರೆಯಲ್ಲಿ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿ ತೊಗೊಂಡೆ, ಅದೇ ಒಂದು ನೀರಲ್ಲೇ ಈ ರೀತಿ ನಾನು ಹಾಕಿ ಕಲಿಸ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಫಸ್ಟು ಅದರಲ್ಲಿ ಕಲಿಸ್ಕೊಳ್ಳಿ, ಎಕ್ಸ್ಟ್ರಾ ಬೇಕಂದರೆ ಸ್ವಲ್ಪ ನೀರನ್ನು ಹಾಕಿ ಕಲಸಿ.
ಹಿಟ್ಟು ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ. ನೀವು ಇದನ್ನು ಕಲಸಿ ಸ್ವಲ್ಪ ಹೊತ್ತು ಇಡಬೇಕು, ನೆನೆಸಿಡಬೇಕು ಅಂತ ಏನಿಲ್ಲ. ಕಲಸಿದ ತಕ್ಷಣವೇ ನೀವು ಚಪಾತಿ ಮಾಡಿದ್ರೂ ಸಹ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ನೋಡಿ, ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಮ್ಮ ಮನೆಯ ಒಂದು ಟೆರೇಸ್ ಮೇಲೆ ನಾವು ಹಾಕಿರೋ ಅಂಥದ್ದು ನಿಂಬೆ ಹಣ್ಣುಗಳು ಬಿಟ್ಟಿದೆ. ಚಿಕ್ಕ ಒಂದು ಬಕೆಟಲ್ಲಿ ಹಾಕಿರುವಂಥ ಗಿಡ ಇದು. ಹಾಗೆಯೇ ಈ ಗಿಡಕ್ಕೆ ನಾವು ಮನೆಯಲ್ಲಿ ಕಿಚನಲ್ಲಿ ನಾವು ಏನು ವೇಸ್ಟ್ ಇರುತ್ತೆ ನೋಡಿ, ತರಕಾರಿಗಳು ಪೀಲ್ ಮಾಡಿರೋದು, ಸಿಪ್ಪೆಗಳು ಅದೆಲ್ಲ ಇರುತ್ತಲ್ಲ, ಅದನ್ನೇ ಗೊಬ್ಬರವಾಗಿ ಹಾಕಿರೋ ಅಂಥದ್ದು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಸೊ ಯಾರು ಬೇಕಾದರೂ ಈ ರೀತಿ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೇ ಸಹ ನಾವು ಎಷ್ಟೊಂದು ರೀತಿ ಗಿಡಗಳನ್ನು ಬೆಳೆಸ್ಬೋದು. ಅದು ಈ ರೀತಿ ಅಡುಗೆ ಮನೆಯಲ್ಲಿ ಬರುವಂಥ ವೇಸ್ಟನ್ನು ಬಿಸಾಕದೆ ಇದಕ್ಕೆ ಹಾಕಿ ಗೊಬ್ಬರವಾಗಿ ಹಾಕಿಬಿಟ್ಟು ನಾವು ನೋಡಿ ಎಷ್ಟು ಚೆನ್ನಾಗಿ ಬೆಳೆಸ್ಬೋದು ಅಂತ. ಇದೇ ರೀತಿ ತುಂಬ ಗಿಡಗಳನ್ನು ನಾವು ಟೆರೇಸ್ ಮೇಲೆ ಹಾಕಿದ್ದೀವಿ, ತುಂಬ ಚೆನ್ನಾಗಿರತ್ತೆ. ಹಾಗೆ ನಮ್ಮ ಮನೆಯಲ್ಲೇ ಬಿಟ್ಟಿರೋದ್ರಿಂದ ನಮಗೂ ಸಹ ಖುಷಿ ಇರತ್ತೆ. ನೀವು ಸಹ ನಿಮ್ಮ ಮನೇಲಿ ಜಾಗ ಇದ್ದರೆ ಟ್ರೈ ಮಾಡಿ. ಇವತ್ತಿನ ವಿಡಿಯೋನಲ್ಲಿ ತೋರಿಸಿರುವಂಥ ಐಡಿಯಾಗಳು ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದೆ ಅಂತ ಅನಿಸಿದ್ರೆ ನನ್ನ ವೀಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಈ ಒಂದು ಟಿಪ್ಗಳಲ್ಲಿ ಯಾವ ಟಿಪ್ ನಿಮಗೆ ಯೂಸ್ಫುಲ್ ಆಯಿತು ಅನ್ನೋದನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ.